Hi friends, welcome to Halli Mane Maddu channel. ಈ ಬಾಳೆಹಣ್ಣಲ್ಲಿ ಯಾವುದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ತಿಳಿಯೋಣ. ಬಾಳೆಹಣ್ಣು ಹೊಟ್ಟೆಯಲ್ಲಿನ ಈ ಆಮ್ಲವನ್ನು ಕಡಿಮೆ ಮಾಡ್ತದೆ. ಇದರಲ್ಲಿ ಪೊಟ್ಯಾಷಿಯಂ ತುಂಬ ಜಾಸ್ತಿ ಇರೋದ್ರಿಂದ ಇದು ರಕ್ತದ ಒತ್ತಡ ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಬಾರದ ಹಾಗೆ ಸಹ ತಡೆಗಟ್ತದೆ. ಇನ್ನು ಈ ಪಾರ್ಶ್ವವಾಯು ಈ ಸಮಸ್ಯೆ ಬರುವುದನ್ನು ಸಹ ತಡೆಗಟ್ತದೆ. ಜೊತೆಗೆ ಈ ಹೊಟ್ಟೆಯಲ್ಲಿರುವಂತಹ ಹುಳುವನ್ನು ನಿವಾರಿಸ್ತದೆ. ಜೊತೆಗೆ ನಮ್ಮ ಎಲುಬು ತುಂಬ ದೃಢವಾಗುತ್ತೆ. ಇದರಲ್ಲಿ ಯಾವುದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ತಿಳಿಯೋಣ. ಬಾಳೆಹಣ್ಣನ್ನು ಪ್ರತಿನಿತ್ಯ ಊಟದ ನಂತರ ತಿಂತಾ ಬಂದರೆ ಈ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಟೆನ್ಷನ್ ಫ್ರೀ ಆಗ್ತೀರಾ. ತುಂಬ ಟೆನ್ಷನ್ ಇದ್ದರೆ ಪ್ರತಿ ಸಲ ಊಟದ ನಂತರ ಒಂದೊಂದೇ ಬಾಳೆಹಣ್ಣ ಸೇವನೆ ಮಾಡ್ತಾ ಬನ್ನಿ. ಈ ರೀತಿ ಮಾಡೋದ್ರಿಂದ ಸಹ ಸ್ವಲ್ಪ ಟೆನ್ಷನ್ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನು ಬಾಳೆಹಣ್ಣನ್ನು ಸೇವನೆ ಮಾಡೋದ್ರಿಂದ ದೇಹದ ತೂಕ ಹೆಚ್ಚುತ್ತೆ ಮತ್ತು ತುಂಬ ಬೇಗ ಜೀರ್ಣ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಪದೇ ಪದೇ ಎದೆ ನೋವು ಬರುವವರು, ಕೆಲವೊಂದ್ಸಲ ರೀಸನೇ ಗೊತ್ತಿರೋದಿಲ್ಲ, ಆದರೂ ಪದೇ ಪದೇ ಎದೆ ನೋವು ಬರ್ತಾ ಇರ್ತದೆ. ಅಂಥ ಸಮಸ್ಯೆ ಇರುವವರು ಈ ಬಾಳೆಹಣ್ಣಿನ ಜೊತೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಅದನ್ನು ಸೇವನೆ ಮಾಡೋದ್ರಿಂದ ಸಹ ಈ ಎದೆನೋವು ಸಮಸ್ಯೆ ಕಡಿಮೆ ಆಗ್ತದೆ. ಇನ್ನು mulavyadi, amashanke ಮತ್ತು ಈ ವಿಷಮ shitha jwara ಇವುಗಳಿಂದ ಸಹ ಈ ಪದೇ ಪದೇ ಈ ಸಮಸ್ಯೆ ಬರುವವರು ಈ ಬಾಳೆಹಣ್ಣನ್ನು ಮಜ್ಜಿಗೆಯ ಜೊತೆ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆ ಕಡಿಮೆ ಆಗ್ತದೆ. ಇನ್ನು ಕೆಲವೊಂದು ಸಲ ನಾವು ಬೇರೆ ಬೇರೆ ರೀತಿಯ ಆಹಾರ ಸೇವನೆ ಮಾಡಿ ನಮ್ಮ ಕರುಳಿನಲ್ಲಿ ಕೆಲವೊಂದು ವಿಷಕ್ರಿಮಿಗಳು ಉತ್ಪತ್ತಿಯಾಗಿರುವಂಥ ಸಾಧ್ಯತೆ ಇರ್ತದೆ. ಆ ಟೈಮಲ್ಲಿ ಈ ಬಾಳೆ ದಿಂಡಿನ ಪಲ್ಯವನ್ನು ಸೇವನೆ ಮಾಡೋದ್ರಿಂದ ಈ ಕರುಳಿನಲ್ಲಿ ಇರುವಂತಹ ವಿಷಕ್ರಿಮಿ ಕೀಟಗಳು ನಾಶಪಡಿಸಿ ನಮ್ಮ ದೇಹವನ್ನು ರಕ್ಷಣೆ ಮಾಡ್ತದೆ. ಇನ್ನು ಈ ಬಾಳೆ ಎಲೆ ಸಹ ಔಷಧಿ ಅಂಶ ಇರುವಂತಹ ಎಲೆ, ಇದನ್ನು ಈ ಒಂದು ಬಾಳೆ ಎಲೆಯನ್ನು ಸುಟ್ಟು ಅದರ ಭಸ್ಮವನ್ನು 2 ಚಮಚ ಜೇನುತುಪ್ಪ ಸೇರಿಸಿ ಸೇವನೆ ಮಾಡೋದ್ರಿಂದ ಈ ತುಂಬ ಬಿಕ್ಕಳಿಕೆ ಬರುವಂಥ ಸಮಸ್ಯೆ ಇರ್ತದಲ್ಲ, ಆ ಸಮಸ್ಯೆ ನಿವಾರಣೆ ಆಗುತ್ತೆ. ವಿಪರೀತ ಈ ಬಿಳಿ ಸೆರಗು, ವೈಟ್ ಡಿಸ್ಚಾರ್ಜ್ ಸಮಸ್ಯೆ ಇದ್ದವರು ಬಾಳೆಕಾಯಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ, ಎಷ್ಟು ನೀವು ಈ ಪುಡಿ ತಗೊಳ್ತೀರಾ ಅಷ್ಟೇ ಬೆಲ್ಲವನ್ನು ಸೇರಿಸಿ ಪ್ರತಿನಿತ್ಯ ಇದನ್ನು ಸೇವನೆ ಮಾಡೋದ್ರಿಂದ ಈ ಬಿಳಿ ಸೆರಗು ಸಮಸ್ಯೆ ದೂರ ಆಗುತ್ತೆ. ಅಂದರೆ 3 ಬಾರಿ ಸೇವನೆ ಮಾಡಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಈ ರೀತಿ ಸೇವನೆ ಮಾಡೋದ್ರಿಂದ ಈ ಬಿಳಿ ಸೆರಗು ಸಮಸ್ಯೆ ಕಡಿಮೆ ಆಗ್ತದೆ. ಇದು ಕಷ್ಟ ಆದರೆ ಮಾಡಲಿಕ್ಕೆ ಅಂಥವರು ಜೇನುತುಪ್ಪದ ಜೊತೆ ಸೇವನೆ ಮಾಡಿ ನಂತರ ಹಾಲು ಕುಡಿದರೆ ಈ ಬಿಳಿ ಸೆರಗಿನ ಸಮಸ್ಯೆ ಕಡಿಮೆ ಆಗ್ತದೆ. ಕೆಲವೊಂದು ಸಲ ಏನಾದರೂ ಕೈ ಸುಟ್ಟರೆ, ಏನಾದರೂ ಕೆಲಸ ಮಾಡುವಾಗ ಕೈ ಸುಟ್ಟರೆ ಆ ಟೈಮಲ್ಲಿ ಬಾಳೆಹಣ್ಣಿದ್ರೆ ಅದನ್ನು ಅಲ್ಲಿಗೆ ಕಿವುಚಿ ಎಲ್ಲಿ ಗಾಯ ಆಗಿದೆ ಆ ಜಾಗಕ್ಕೆ ಹಚ್ಚಿ, ಆಗ ಈ ಸುಟ್ಟ ಗಾಯ ಸಹ ಬೇಗ ಗುಣ ಆಗ್ತದೆ. ಮಂದಾಗ್ನಿ ಅಂದರೆ ಜೀರ್ಣಶಕ್ತಿಯ ಕೊರತೆ ಇರುವವರು ಮತ್ತು ಈ ವಾತ ರೋಗಿಗಳು ಈ ಬಾಳೆಹಣ್ಣನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಈ ವಾಯು ಜಾಸ್ತಿ ಆಗಲಿಕ್ಕೆ ಇದು ಬಿಡುವುದಿಲ್ಲ. ನಮ್ಮ ಜೀರ್ಣಶಕ್ತಿ ಕರೆಕ್ಟಾಗಿ ಕೆಲಸ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಹಾಗಾಗಿ ಜೀರ್ಣಶಕ್ತಿ ಜಾಸ್ತಿ ಆಗ್ತದೆ. ಇನ್ನು ಗ್ಯಾಸ್ಟ್ರಿಕ್ ಅಲ್ಸರ್, ಈ ಬಾಳೆಹಣ್ಣನ್ನು ಹಾಲಿನ ಜೊತೆ ಸೇವನೆ ಮಾಡೋದ್ರಿಂದ ಈ ಗ್ಯಾಸ್ಟ್ರಿಕ್ ಅಲ್ಸರ್ ಬೇಗ ಗುಣ ಆಗ್ತದೆ. ಇನ್ನು ರಕ್ತದ ಒತ್ತಡ ಅಂದ್ರೆ ಕೆಲವೊಂದು ಸಲ ತುಂಬ ಜಾಸ್ತಿ BP ಜಾಸ್ತಿ ಆಗ್ತದೆ, ಕೆಲವೊಂದು ಸಲ BP low ಆಗ್ತದೆ. ಅಂಥವರು ಪ್ರತಿನಿತ್ಯ ಬಾಳೆಹಣ್ಣನ್ನು ಸೇವನೆ ಮಾಡಿ. ಇದರಿಂದಾಗಿ ನಿಮ್ಮ BP correct ಕಂಟ್ರೋಲಲ್ಲಿಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಬಾಯಿ ಹುಣ್ಣು ಸಮಸ್ಯೆ ಇದ್ದವರು, ಪದೇ ಪದೇ ಬಾಯಿ ಹುಣ್ಣು ಆಗ್ತಾ ಇದ್ದರೆ ಅಂಥವರು ಈ ಹಸುವಿನ ಮೊಸರಿನ ಜೊತೆಗೆ ಈ ಬಾಳೆಹಣ್ಣನ್ನು ಸೇವನೆ ಮಾಡೋದ್ರಿಂದ ಈ ಬಾಯಿ ಹುಣ್ಣು ನಿವಾರಣೆ ಆಗುತ್ತೆ. ಆದರೆ ಏನು ಗೊತ್ತಾ, ಒಂದು 2-3 ದಿವಸ ಮಾಡಬೇಕಾಗ್ತದೆ. ಈ ರೀತಿ ಮಾಡೋದ್ರಿಂದ ಈ ಬಾಯಿ ಹುಣ್ಣು ಸಮಸ್ಯೆ ಕಂಪ್ಲೀಟಾಗಿ ಗುಣ ಆಗ್ತದೆ. ಇನ್ನು ಆಮ್ಲಪಿತ್ತ, ಈ ಗಂಟಲಿನಿಂದ ಕೆಳಗೆ ಅಂದರೆ ಈ ಎದೆಯುರಿ, ಹೊಟ್ಟೆಯುರಿ ಈ ಎಲ್ಲ ಸಮಸ್ಯೆ ಇದ್ದಾಗ ಕೆಂಪು ಕಲ್ಲು ಸಕ್ಕರೆ ಇರ್ತದಲ್ಲ, ಅದನ್ನು ಬಾಳೆಹಣ್ಣಿನ ಜೊತೆಗೆ ಸೇವನೆ ಮಾಡೋದ್ರಿಂದ ಆಗ ಈ ಆಮ್ಲಪಿತ್ತದ ಸಮಸ್ಯೆ ಕಡಿಮೆ ಆಗ್ತದೆ. ಇಲ್ಲದಿದ್ದರೆ ಈ ಬಾಳೆಹಣ್ಣಿನ ಒಟ್ಟಿಗೆ ಈ ಕೆಂಪು ಕಲ್ಲು ಸಕ್ಕರೆಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಅರೆದು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ ಆಗ ಸೇವನೆ ಮಾಡಿ, ಆಗ ತುಂಬ ಬೇಗ ಈ ಆಮ್ಲಪಿತ್ತದ ಸಮಸ್ಯೆ ನಿವಾರಣೆ ಆಗುತ್ತೆ. ಬಾಳೆಹಣ್ಣಲ್ಲಿ ಪ್ರೋಟೀನ್, ಖನಿಜ, ತುಂಬ ಜೀವಸತ್ವಗಳು ಮತ್ತು ಪೊಟ್ಯಾಷಿಯಮ್ ಇದೆಲ್ಲ ಸಿಗೋದ್ರಿಂದ ಇದು ನಮ್ಮ ದೇಹವನ್ನು ತುಂಬ ದಷ್ಟಪುಷ್ಟವಾಗಿ ಫಿಟ್ ಆ್ಯಂಡ್ ಫೈನ್ ಆಗಿರಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಪ್ರತಿನಿತ್ಯ ಊಟದ ನಂತರ ಒಂದು ಬಾಳೆಹಣ್ಣನ್ನು ಸೇವನೆ ಮಾಡಿ. ಖಂಡಿತವಾಗಿ ಇದರಲ್ಲಿ ತುಂಬ ಅಂದರೆ ತುಂಬ ಆರೋಗ್ಯ ಬೆನಿಫಿಟ್ಸ್ ಇದೆ. Thank you friends. Video ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.